ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರ. ಅನ್ಫಿಲ್ಟರ್ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತು ನಾವೊಬ್ಬ ಸಾಧಕನ ಬಗ್ಗೆ ನಿಮಗೆ ಹೇಳ್ತೀವಿ. ಸಾಮಾನ್ಯರಾಗಿದ್ದ ವ್ಯಕ್ತಿ ಸಾಧಕನಾಗಿ ಬದಲಾಗಿದ್ದು ಹೇಗೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತೀವಿ. ಪ್ರಾಯಶಃ ಇದು ನಿಮಗೆ ಕೂಡ ಇನ್ಸ್ಪಿರೇಷನ್ ಆಗ್ಬೋದು. ಆತನ ಹೆಸರು ರವಿ ಬಸ್ರೂರು. ನೀವೆಲ್ಲ ಕೇಳಿರ್ಬೋದು, KGF ಅನ್ನುವಂತಹ ಒಂದು ಅತಿ ದೊಡ್ಡ ಮೂವಿಯಲ್ಲಿ ಮ್ಯೂಸಿಕ್ಕನ್ನು ಮ್ಯೂಸಿಕ್ನ ಮುಖೇನ ಅದೇ ಅದೆಷ್ಟೋ ಜನರ ಹೃದಯದಲ್ಲಿ ಆ ರಿದಮನ್ನು ಇನ್ನೂ ಕೂಡ ಉಳಿಸ್ಕೊಂಡಿರುವಂತಹ, ಪ್ರೀತಿಯ ರಿದಮನ್ನು ಸ್ಥಾಪಿಸಿರುವಂತಹ ಒಬ್ಬ ಅದ್ಭುತ ಮ್ಯೂಸಿಕ್ ಡೈರೆಕ್ಟರ್ ಅಂದರೆ ಅದು ರವಿ ಬಸ್ರೂರು. ಚಂದನವನ ಮಾತ್ರ ಅಲ್ಲ, ಇಡೀ ಭಾರತೀಯ ಚಿತ್ರರಂಗದಲ್ಲಿ ತನ್ನದೇ ಆದ ಹೊಳಪು ಪಡೆದುಕೊಂಡಿರುವ ಹೆಸರು. ಉಗ್ರಂನಲ್ಲಿ ಸಂಗೀತದ ಸುನಾಮಿ ಎಬ್ಬಿಸಿರುವ ಉಡುಪಿ ಮೂಲದ ರವಿ ಬಸ್ರೂರ್ ಜೀವನದ ಕತೆ ನಿಜಕ್ಕೂ ಸ್ಫೂರ್ತಿದಾಯಕ. salar ಸಿನಿಮಾದ ಮೂಲಕ ಮತ್ತೊಮ್ಮೆ ಸದ್ದು ಮಾಡ್ತಿರುವಂತಹ ರವಿ ಬಸ್ರೂರ್ ಅವರ ನಿಜವಾದ ಹೆಸರೇನು? ಕಿರಣ್ ರವಿ ಬಸ್ರೂರಾಗಿ ಬದಲಾಗಿದ್ದು ಹೇಗೆ? ಅವತ್ತು ದೇವಸ್ಥಾನದಲ್ಲಿ ನಡೆದ ಆ ಘಟನೆ ಯಾವುದು? ಎಲ್ಲವೂ ನಿಜಕ್ಕೂ ನಿಮ್ಮನ್ನ ಆಶ್ಚರ್ಯಚಕಿತರನ್ನಾಗಿ ಮಾಡುತ್ತೆ. ರವಿ ಬಸ್ರೂರವರ ನಿಜವಾದ ಹೆಸರು ಕಿರಣ್ ಅಂತ. ಬಟ್ ಆ ಕಿರಣ್ ಆಗಿದ್ದಂತಹ ವ್ಯಕ್ತಿ ರವಿ ಬಸ್ರೂರಾಗಿ ಹೇಗೆ ಬದಲಾದ್ರು? KGF ಮಾಂತ್ರಿಕನ ನಿಜವಾದ ಹೆಸರು ಹೇಗೆ ರವಿ ಬಸ್ರೂರಾಯ್ತು? ಅದೆಲ್ಲವನ್ನ ಇವತ್ತಿನ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ, ಕೇಳಿ. ಕನಸಿನ ಮೂಟೆಯನ್ನು ಹೊತ್ಕೊಂಡು ಬೆಂಗಳೂರಿಗೆ ಬಂದಿದ್ದಂತಹ ವ್ಯಕ್ತಿ ಆ ಮನುಷ್ಯ. ಆದ್ರೆ ಆ ಮನುಷ್ಯನ ಕೈ ಖಾಲಿ ಇತ್ತು. ಬರೀ ಕೈ ಮಾತ್ರ ಅಲ್ಲ, ಹೊಟ್ಟೆ ಕೂಡ ಖಾಲಿಯಾಗಿತ್ತು. ಅವತ್ತು ಆ ವ್ಯಕ್ತಿ ಯಾವ ದೇವಸ್ಥಾನದಲ್ಲಿ ಯಾವಾಗ ಪ್ರಸಾದ ಸಿಗುತ್ತೆ ಅನ್ನುವಂತಹ ಚೀಟಿಯೊಂದನ್ನ ಕಿಸೆಯಲ್ಲಿ ಇಟ್ಕೊಂಡಿದ್ರಂತೆ. ಯಾವ್ಯಾವ ದೇವಸ್ಥಾನದಲ್ಲಿ ಏನೇನು ಫುಡ್ ಇರುತ್ತೆ ಆ ಲಿಸ್ಟ್ ಇರುತ್ತಲ್ಲ, ಅದು ಅವರು ಯಾವಾಗ್ಲೂ ಕ್ಯಾರಿ ಮಾಡ್ತಾ ಇದ್ರಂತೆ. ಕಿಸೆಯಲ್ಲಿ ಒಂದು ರೂಪಾಯಿ ಕೂಡ ಇರ್ತಾ ಇರ್ಲಿಲ್ಲ. ಸಮಯಕ್ಕೆ ಸರಿಯಾಗಿ ಹೋಗದಿದ್ರೆ ಎಲ್ಲಿ ಪ್ರಸಾದ ಮಿಸ್ ಆಗುತ್ತೇನೋ ಅನ್ನೋ ಆ ಭಯ ಇದೆಯಲ್ಲ, ಅದರಲ್ಲೇ ಅಟ್ ಎ ಟೈಮ್ ದೇವಸ್ಥಾನಕ್ಕೆ ಹಾಜರಾಗ್ತಾ ಇದ್ದಂಥವ್ರು ಈ ರವಿ ಬಸ್ರೂರವರು. ಖಾಲಿ ಹೊಟ್ಟೆ, ಖಾಲಿ ಜೇಬು, ರವಿ ಬಸ್ರೂರ್ ತಲೆಯಲ್ಲಿ ನೂರಾರು ಆಲೋಚನೆಗಳು ಓಡಾಡೋದಕ್ಕೆ ಶುರುವಾಗುತ್ತಂತೆ. ಹೀಗೆ ನೂರಾರು ಆಲೋಚನೆ ಜೊತೆಗೆ ವೆಸ್ಟ್ ಆಫ್ ಕಾರ್ಡ್ ರೋಡ್ನಲ್ಲಿ ಕೂತ್ಕೊಂಡಿದ್ದಂತಹ ಹೊತ್ತಲ್ಲಿ ಕಾಮತ್ ಅನ್ನುವಂತಹ ಒಬ್ಬ ಹಿರಿಯ ಜೀವಿ ಇವರನ್ನ ಗಮನಿಸ್ತಾರೆ. ರವಿ ಬಸ್ರೂರ್ ಅಂದ್ರೆ ಕಿರಣ್, ಆಗಿನ ಕಿರಣ್ ಅವರನ್ನ ಅವೆನ್ಯೂ ರೋಡ್ಗೆ ಕರೆದುಕೊಂಡು ಹೋಗ್ತಾರೆ ಕಾಮತ್ ಅವರು. ಈತ ಹಿತ್ತಾಳೆ, ಬೆಳ್ಳಿ ಕೆಲಸ ಎಲ್ಲ ಮಾಡ್ತಾನೆ. ಆದ್ರೆ ಇವನಿಗೆ ಯಾಕೋ ಸಂಗೀತದ ಹುಚ್ಚು ಹಿಡಿದಿದೆ, ಅದಕ್ಕೆ ಕೆಲಸ ಮಾಡ್ತಿಲ್ಲ, ಹೇಳ್ದಂಗೆ ಕೇಳಪ್ಪ ಅಂತ ಕಿರಣ್ಗೆ ಹೇಳ್ತಾರೆ. ಆದ್ರೆ ಕಿರಣ್ ಹೇಳೋದು ಒಂದೇ ಮಾತು, ಸರ್ ದಯಮಾಡಿ ಐದು ರೂಪಾಯಿ ಕೊಟ್ಟು ಬಿಡಿ, ಹಸಿವಾಗ್ತಾ ಇದೆ, ಊಟ ಮಾಡಬೇಕು, ಆಮೇಲೆ ಏನ್ ಬೇಕಾದ್ರೆ ಹೇಳಿ ನಾನು ಕೇಳ್ತೀನಿ ಅಂತ ಹೇಳ್ತಾರಂತೆ. ಆಗ ಎದುರಿಗಿದ್ದ ಮನುಷ್ಯನಿಗೆ ಅದು ಏನ್ ಅನಿಸ್ತೋ ಏನೋ, ಈ ಕಿರಣ್ ಅಂದ್ರೆ ರವಿ ಬಸ್ರೂರವರ ಮುಖ ನೋಡ್ತಾ ಇದ್ದ ಹಾಗೆ ಆ ಮನುಷ್ಯನ ತಲೆಯಲ್ಲಿ ರವಿ ಬಸ್ರೂರ್ ಅನ್ನುವಂತಹ ಭವಿಷ್ಯ ಕಾಣಿಸ್ತಾ ಇತ್ತು. ಅಂದ್ರೆ ಕಿರಣ್ ರವಿ ಬಸ್ರೂರಾಗಿ ಬದಲಾಗುವ ಆ ಭವಿಷ್ಯ ಅವರಿಗೆ ಕಾಣಿಸ್ತಾ ಇತ್ತು. ಆ ವ್ಯಕ್ತಿ ಅಂದ್ರೆ ಈ ಕಿರಣ್ ಅವರು ಮುಂದೊಂದಿನ ದೊಡ್ಡ ವ್ಯಕ್ತಿ ಆಗ್ತಾನೆ, ಈತನನ್ನ ನೋಡೋದಕ್ಕೆ ಭೇಟಿ ಮಾಡೋದಕ್ಕೆ ಒಂದ್ ಐದು ತಿಂಗಳಾದ್ರೂ ನೀವು ಮಿನಿಮಮ್ ಅಪಾಯಿಂಟ್ಮೆಂಟ್ ತಗೊಳ್ಬೇಕು, ಅಷ್ಟು ದೊಡ್ಡ ಮಟ್ಟಿಗೆ ಈತ ಬೆಳಿತಾನೆ ಅನ್ನುವಂಥದ್ದನ್ನ ಹೇಳ್ತಾರಂತೆ. ಈ ವಿಚಾರವನ್ನ ಬೇರೆ ಯಾರೋ ಹೇಳಿದ್ದಲ್ಲ, ರವಿ ಬಸ್ರೂರನ್ನ ಕರೆದುಕೊಂಡು ಹೋದಂತಹ ಕಾಮತ್ಗೆ ಹೇಳ್ತಾರವರು. ಇನ್ನು ಐದು ರೂಪಾಯಿ ಕೊಡಿ, ಹೊಟ್ಟೆ ಹಸುವು ಆಗ್ತಿದೆ ಅಂತ ಹೇಳಿದಂತಹ ರವಿ ಬಸ್ರೂರವರು ಆ ವ್ಯಕ್ತಿ ಏನ್ ಬೇಕು ಅಂತ ಮತ್ತೆ ಪ್ರಶ್ನೆ ಮಾಡಿದಾಗ, ಅಂದ್ರೆ ಆ ಭವಿಷ್ಯ ನೋಡ್ತಾ ಇದ್ರಲ್ಲ ಆ ವ್ಯಕ್ತಿ ಮತ್ತೆ ಪ್ರಶ್ನೆ ಮಾಡಿದಾಗ ರವಿ ಬಸ್ರೂರ್ ಏನ್ ಹೇಳ್ತಾರೆ ಗೊತ್ತಾ? ನಾನು ಕೀಬೋರ್ಡ್ ತಗೋಬೇಕು, ದುಡ್ಡು ಕೊಡ್ತೀರಾ? ಒಂದು ಆಟಿಟ್ಯೂಡ್ ಎಲ್ಲ ಮಾತಾಡ್ತಾರಂತೆ. ಅಂದ್ರೆ ಯಾವ್ದಾದ್ರು ವಿಚಾರ ನಡೀದೇ ಇದ್ದಾಗ ನಾವು ಒಂದು ಒಂಥರ ಆಟಿಟ್ಯೂಡಲ್ಲಿ ಮಾತಾಡ್ತೀವಿ. ನಾನು ನೀನ್ ಕೊಡ್ತೀಯ ಮಾರಾಯ, ದುಡ್ಡು ಕೊಡ್ತೀಯ ನನಗೆ, ನಾನು ಅದನ್ನ ಮಾಡ್ಬೇಕು, ಈ ಕೆಲಸ ಮಾಡ್ಬೇಕು, ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತೀವಲ್ಲ, ಅದೇ ಥರ ಇಲ್ಲೂ ಕೂಡ ನಾನು ಕೀಬೋರ್ಡ್ ತಗೋಬೇಕು, ದುಡ್ಡು ಕೊಡ್ತೀರಾ ಅನ್ನುವಂತಹ ಪ್ರಶ್ನೆ ಮಾಡ್ತಾರಂತೆ. ರವಿ ಬಸ್ರೂರ್ ಅಂದು ಆ ಅಂಗಡಿಯಲ್ಲಿದ್ದ ವ್ಯಕ್ತಿ ಹತ್ರ ಕೇಳ್ತಾರೆ. ಆಗ ಎದುರಿಗಿದ್ದಂತಹ ವ್ಯಕ್ತಿ ಮೂವತ್ತೈದು ಸಾವಿರ ರೂಪಾಯಿ ಕೊಟ್ಟು, ಈ ಹಣವನ್ನು ನೀನು ವಾಪಸ್ ಕೊಡೋದು ಬೇಡ, ಕೀಬೋರ್ಡ್ ತಗೋ, ಈ ಮೂವತ್ತೈದು ಸಾವಿರಕ್ಕೆ ನಾನು ಕೆಲಸ ಕೊಡ್ತೀನಿ, ಕೆಲಸ ಮಾಡಿ ತೀರ್ಸು ಅಂತ ಹೇಳ್ತಾರೆ. ಅಷ್ಟಕ್ಕೂ ಅವತ್ತು ಆ ದುಡ್ಡು ಕೊಟ್ಟಂತಹ ವ್ಯಕ್ತಿಯ ಹೆಸರೇನು ಗೊತ್ತಾ? ಆ ವ್ಯಕ್ತಿಯ ಹೆಸರೇ ರವಿ. ಇದಾದ ಮೇಲೆ ಸಂಗೀತ ಕ್ಷೇತ್ರದಲ್ಲಿ ಕಿರಣ್ ಒಂದೊಂದು ಮೈಲಿಗಲ್ಲನ್ನ ಏರ್ತಾ ಬರ್ತಾರೆ. ಅದಾದ್ಮೇಲೆ ಈ ಕಿರಣ್ ಸಾಯೋಕ್ ಹೊರಟಿದ್ದಂತಹ ಕಿರಣ್ ಬದುಕಿನಲ್ಲಿ ಇನ್ನೇನು ಆಗ್ತಾನೇ ಇಲ್ಲ ಅಂತ ಸೋಲನ್ನ ಒಂಥರ ಹತಾಶೆಯಲ್ಲಿದ್ದಂತಹ ಕಿರಣ್ಗೆ ಬದುಕಲು ಹೊಸ ಆಸೆಯನ್ನ ಮೂಡಿಸಿದ್ದು, ಬದುಕಲು ಹೊಸ ಕನಸನ್ನ ಹುಟ್ಟಿಸಿದ್ದು, ಬದುಕಿಗೆ ಒಂದು ಹೊಸ ಸ್ಫೂರ್ತಿ ತುಂಬಿದ್ದು, ಬದುಕೋದಕ್ಕೆ ಇನ್ನಷ್ಟು ಇನ್ಸ್ಪೈರ್ ಆಗಿದ್ದು ಈ ರವಿ ಅನ್ನುವಂತಹ ವ್ಯಕ್ತಿ. ಸೊ ಅವತ್ತಿನಿಂದ ಈ ಕಿರಣ್ ರವಿಯಾಗಿ ಬದಲಾಗ್ತಾರೆ. ತನ್ನೂರಿನ ಹೆಸರು ಸದಾ ತನ್ನ ಜೊತೆಗಿರ್ಲಿ ಅನ್ನುವಂತಹ ಉದ್ದೇಶದಿಂದ ಕಿರಣ್ ಬಸ್ರೂರು ರವಿ ಬಸ್ರೂರಾಗಿ ಬದಲಾಗ್ತಾರೆ. ಅದಾದ ಮೇಲೆ ನಿಮಗೆ ಗೊತ್ತಿರೋ ಹಾಗೆ ಈ ಮ್ಯೂಸಿಕ್ ಅನ್ನುವಂತಹ ಲೋಕದಲ್ಲಿ ರವಿ ಬಸ್ರೂರ್ ಮಾಡಿದ್ದೆಲ್ಲ ಒಂದೊಂದು ದೊಡ್ಡ ದೊಡ್ಡ ಸೂಪರ್ ಹಿಟ್ ಸಿನಿಮಾಗಳಾಗ್ತಾ ಬಂತು. ಅವತ್ತು ಕೀಬೋರ್ಡ್ಗೆ ಮೂವತ್ತೈದು ಸಾವಿರ ಕೊಟ್ಟಂತಹ ಆ ವ್ಯಕ್ತಿಯಿಂದನೇ ಬಸ್ರೂರ್ ಬದುಕಿನ ಪಥವೇ ಬದಲಾಗಿ ಬಿಡ್ತು. ಇದೇ ಕಾರಣಕ್ಕೆ ಕಿರಣ್ ಅನ್ನೋ ಆ ವ್ಯಕ್ತಿ ತನ್ನ ಹೆಸರನ್ನ ರವಿಯಾಗಿ ಬದಲಾಯಿಸಿಕೊಂಡಿದ್ದು, ಅವತ್ತು ಸಹಾಯ ಮಾಡಿದ ಆ ವ್ಯಕ್ತಿಯ ಹೆಸರಿನ ಜೊತೆಗೆ ತನ್ನೂರಿನ ಹೆಸರನ್ನ ಇಟ್ಕೊಂಡು ರವಿ ಬಸ್ರೂರಾಗಿ ಗುರುತಿಸ್ಕೊಂಡ್ರು. ಉಗ್ರಂ ಸಿನಿಮಾ ಆಗಲಿ, K G F cinema ಆಗಲಿ, salar ಆಗಲಿ, ಅದೆಲ್ಲದರಲ್ಲೂ ಕೂಡ ತನ್ನದೇ ಆದಂತಹ ಒಂದು ವಿಭಿನ್ನ ಮ್ಯೂಸಿಕ್ ಶೈಲಿಯಿಂದ ಜನರ ಮನಸ್ಸಿನಲ್ಲಿ, ನಾನು ಆಗಲೇ ಹೇಳ್ದಾಗೆ ಆ ಮ್ಯೂಸಿಕ್ ಮೂಲಕ ಜನರ ಮನಸ್ಸಲ್ಲಿ ಅಚ್ಚೊತ್ತಿರುವಂತಹ ಮ್ಯೂಸಿಕಲ್ ಮಾಂತ್ರಿಕ ಮ್ಯೂಸಿಷಿಯನ್ ಇವರು ರವಿ ಬಸ್ರೂರವರು. ಅಷ್ಟೇ ಅಲ್ಲ, ತಮ್ಮೂರಿನ ಅನೇಕ ಮಕ್ಕಳಿಗೆ ತನ್ನದೇ ಆದಂತಹ, ಅಂದರೆ ತಾನು ಯಾವ ಸಿನಿಮಾದಲ್ಲಿ ಕೆಲಸ ಮಾಡ್ತೀನಿ ಆ ಸಿನಿಮಾದಲ್ಲಿ ತನ್ನೂರಿನ ಅನೇಕ ಪ್ರತಿಭೆಗಳಿಗೆ ಒಂದು ಅವಕಾಶ ಕೊಟ್ಟು ಅದೆಷ್ಟೋ ಪ್ರತಿಭೆಗಳನ್ನು ಮುಖ್ಯವಾಹಿನಿಗೆ ಕರ್ಕೊಂಡು ಬಂದು ಅವರನ್ನ ಮೈನ್ ಸ್ಟ್ರೀಮ್ನಲ್ಲಿ ಅವ್ರನ್ನ ಅವರು ಗುರುತಿಸ್ಕೊಡೋದಕ್ಕೆ ಈ ರವಿ ಬಸ್ರೂರ್ ಕೊಡುಗೆ ಅಪಾರವಾಗಿದೆ. ರವಿ ಬಸ್ರೂರ್ ಅಂತ ಹೇಳಿದ್ರೆ ಆ ಮುಖದಲ್ಲೊಂದು ನಗು ಇರುತ್ತೆ. ಯಾವಾಗಲೂ ತನ್ನೂರಿನ ಭಾಷೆಯನ್ನು ಅಂದರೆ ಕುಂದಾಪುರ ಕನ್ನಡವನ್ನು ಮಾತನಾಡುವಂತಹ ಒಬ್ಬ ವ್ಯಕ್ತಿ, ಸದಾ ನಗು ಇರುತ್ತೆ, ನೋಡಿದಾಗ ಒಂದು ಪಾಸಿಟಿವ್ ವೈಬ್ಸ್ ಬರುತ್ತೆ. ಆತ ಮಾತನಾಡುವಂತಹ ಶೈಲಿಗೆ ಅನೇಕರ ಅಭಿಮಾನಿಗಳಿದ್ದಾರೆ. ಅದ್ರ ಜೊತೆಗೆ ಅವರ ಮ್ಯೂಸಿಕ್, ಅವರ ಅಸ್ತ್ರ, ಸೊ ಆ ಒಂದು ಮ್ಯೂಸಿಕ್ ಜೊತೆಗೆ ಬದುಕ್ತಾ ಇರುವಂತಹ ಈ ವ್ಯಕ್ತಿ ನಿಜಕ್ಕೂ ಕೂಡ ಸೋಲ್ತೇನೆ, ನನ್ನ ಮುಂದಿನ್ನೇನು ಆಪ್ಷನ್ನೇ ಇಲ್ಲ, ಅವಕಾಶಗಳೇ ಇಲ್ಲ, ನನ್ನ ಬದುಕಿನ ಎಲ್ಲ ಅವಕಾಶದ ಬಾಗಿಲು ಕೂಡ ಮುಚ್ಚಿ ಹೋಯ್ತು ಅಂತ ಅಂದುಕೊಂಡಿದ್ದವರಿಗೆ ಈ ರವಿ ಬಸ್ರೂರ್ ನಿಜಕ್ಕೂ ಕೂಡ ಒಬ್ಬ ಆದರ್ಶದಾಯಕವಾದ ವ್ಯಕ್ತಿ ಅಂತ ಹೇಳ್ಬೋದು. ಸ್ನೇಹಿತರೆ, ನೀವು ಕೂಡ ಅಷ್ಟೇ, ಸೋತಾಗ ಅಥವಾ ಯಾವುದೋ ಒಂದು ಬದುಕಿನಲ್ಲಿ ನಾವು ಅಂದ್ಕೊಂಡಿದ್ದಾಗಲೇ ಇಲ್ಲ ಅಂತ ಅಂದುಕೊಂಡಾಗ ಎಲ್ಲ ಮುಗಿದೋಯ್ತು, ಕಷ್ಟಗಳೆಲ್ಲ ಜಗತ್ತಿನಲ್ಲಿ ಯಾರಿಗೂ ಇಲ್ಲದೆ ನಮ್ಮನ್ನೊಬ್ಬರನ್ನ ಹುಡುಕೊಂಡು ಬರ್ತಾ ಇದೆ ಅನ್ನುವಂತಹ ಆ ಒಂದು ಮೈಂಡ್ ಸೆಟ್ಟನ್ನು ಬಿಟ್ಟು ಈ ತರಹದ ಅನೇಕ ಆದರ್ಶದಾಯಕವಾದ ಕಥೆಯನ್ನ ಕೇಳಿ, ಖಾಲಿ ಕಥೆಯನ್ನ ಕೇಳಿ ಕುಳಿತುಕೊಳ್ಬೇಡಿ. ಆ ಕಥೆಯಲ್ಲಿ ಒಂದಷ್ಟು ಮೌಲ್ಯವನ್ನು ಪಡ್ಕೊಳ್ಳಿ, ಅಲ್ಲಿರುವಂತಹ ಉತ್ತಮ ಅಂಶಗಳನ್ನ ತೆಗೆದುಕೊಂಡು ನಿಮ್ಮ ಬದುಕಿಗೂ ಕೂಡ.